ಹಾಯ್ ಫ್ರೆಂಡ್ಸ್, ನಾವು ಇವಾಗ ನಮ್ಮ ಬಿ ಸಿ ಎಂ ಹಾಸ್ಟೆಲ್ ಮುಂದ್ಗಡೆ ಅದೀವಿ. ಇವನು ನಮ್ಮ ಗಂಗೂಲಿ ಅಂತಂದು.
哎呦我的妈！
ಅಲ್ಲಿ ನಮ್ಮ ತಂಗಿ ಸೈಕಲ್ ಆಡಕತ್ತಾಳ. ಆಕಿನ ಬಾಯನಾರ ಹಲ್ಲು ಎರಡೇ ಅದಾವ, ಆದ್ರೆ ಯಾವಾಗ ಬರ್ತಾವ ನೋಡಕತ್ತೀವಿ ಅಷ್ಟೇ. ಅಲ್ಲಿ ಸಿದ್ವಿ ಮುತ್ತಿನ ಗುಡಿ ಐತಿ.
ಹಾ,
ಶನಿವಾರ ದಿನ ಪೆಟ್ರೋಲ್ ಬಂದ್ ಆಗೈತಿ.
ಹೌದು.
ಇದಕ್ಕ ಸರ್
ಏ ಬೈಬೇಡ, ವಿಡಿಯೋ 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 ಬೈಬೇಡ, ಬಾರೋ. ನಮ್ ದೌಲಣ್ಣ ಅವರು ನಮ್ದೆಲ್ಲಾಗ ಎರಡ್ ದಿವಸ ಆಯ್ತು ಫಿಲ್ಟರ್ ಮಿಷನ್ ಕೆಟ್ಟದ, ಹೊಸದೇ ತಂದಾರ ನಮ್ ಸರ್. ಆದ್ರ ಫಿಲ್ಟರ್ ಮಿಷನ್ ಕೆಟ್ಟದ. ಅದಕ್ಕ ಸಿಬ್ಬಂದಿ ವರ್ಗದವ್ರು ನೋಡ್ರಿ ಎಷ್ಟೆಲ್ಲ ಕಷ್ಟ ಪಡತ್ತಾರ. ಅದಕ್ಕ ಅವ್ರಿಗೊಂದ್ ರನ್ನಿಂಗ್ ಹೋಯ್ತ್ರಿ. ಈಗ ನೀವು ಒಬ್ರೇ ಹೋಗೋದ್ರಿಂದ ಏನು ಪ್ರಯೋಜನ ಆಗಲ್ಲ. ಇವೆಲ್ಲ ಹುಡುಗರು ಕರ್ಕೊಂಡ್ ಹೋಗ್ಬೇಕಂತ ನೀವ್ ತಲ್ಯಾಗ ಒಂದ್ ದಿವಸ ಬಂದದೇನಿಲ್ಲ.
<laughs> No, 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 no.
ಇವೆಲ್ಲ ಬರ್ರಿ ಬರ್ರಿ ಅಂದ್ರೆ ಯಾರು ರನ್ನಿಂಗ್ ಬರಂಗಿಲ್ಲ. ಅಣ್ಣ ಬಾರ ಅಣ್ಣ, ಮಾತಾಡ. ಸಂಗೋರೆ.
<laughs>
ಹಂಗೆ ತಿರ್ಗಾಡ್ಕೊತ ನಾವು ಬಂದೇವ್ ನೋಡ್ರಿ ವಾಲಿಬಾಲ್ ಗ್ರೌಂಡಿಗೆ. ಇಲ್ಲಿ ವಾಲಿಬಾಲ್ ಆಡಾಕತ್ರ ನಮ್ಮ ಮಲ್ಲು ಅಣ್ಣ. ಮಲ್ಲು ಅಣ್ಣ ಅಂತೂ ತಿರುಗಾಡಿ ಒಂದು ಶಾಟ್ ಹೊಡೆದ. ಶಾಟ್ ಹೊಡೆದು ಗಜ್ಜಿಗೆ ವಾಲಿಬಾಲ್ ಹೊರಗೆ ಹೋಯ್ತು. ಆ ಶಾಟ್ ನೋಡಿ ನಮ್ಮ ಮಲ್ಲು ಬಾಲ್ ತರಕ್ ಹೋಗ್ಯಾನ. ಬಾಲ್ ಅಂತೂ ನೀರಾಗ ಬಿತ್ತು. ನೀರಾಗ ಬಿದ್ದೆಲ್ಲ ಬಾಲ್ ತೊಯ್ದು ಹೋಯ್ತು. ಹಂಗೆ ನಮ್ಮ ಮಲ್ಲು ಅಣ್ಣ ವರ್ಷ ಕಿಶಿನ ಅಲ್ಲಿ ಬಿದ್ದದನ್ನ ಅರ್ಬಿ ತೊಗೊಂಡು ಹಂಗೆ ಆಡ್ಲಿಕ್ಕೆ ಚಾಲು ಮಾಡ್ದ. ಒಟ್ಟು ವಾಲಿಬಾಲ್ ಆಡೋ ಹುಚ್ಚು ನೋಡ್ರಿ ಮಲ್ಲು ಅಣ್ಣಗ. ಯಾವಾಗ ನೋಡಿದ್ರ ವಾಲಿಬಾಲ್ ಗ್ರೌಂಡ್ದಾಗೆ ಇರ್ತಾನ.
哎呦我的妈！
ವಾಲಿಬಾಲ್ ಆಡೋದು ಟ್ಯಾಗ್ ಮಾಡ್ರಿ. ಚಾ ಕುಡ್ದು ಬಂದು ಹಿಂಗೆ ಮುಕ್ಕೊಂಡ್ ಬಿಡ್ತಾರ. ಸಂಗು, ಚಾ ಕುಡ್ದಿ?
ಇಲ್ಲ, ಕೊಡಲ್ಲ.
ಯಾಕೋ ಚಾ ಯಾಕೆ ಮಾಡಿ ಕುಡ್ದಿಲ್ಲ ಅವತ್ತ? ಗ್ರೌಂಡಿಗೆ ಹೋಗಿಲ್ಲ ನಾವು? ಹಾ, ಯಾಕ?
ಗ್ರೌಂಡಿಗೆ ನಾ ಹೋಗಲ್ಲ.
ಏ ನಂಗೆ ಇಷ್ಟ ಇಲ್ಲ ಗ್ರೌಂಡಿಗೆ ಹೋಗೋದು, ನಂಗೆ ಇಷ್ಟ ಇಲ್ಲ.
ಏ ಹಾ, ಮತ್ತ
ಮತ್ತ ಊಟ ಮಾಡೋದು, ಒಂದ್ ನಾಲ್ಕು ತಾಸು ಓದೋದು,
ಹಾ ಹಾ ಓದಾತ್ರ ಅಂದಂಗಾಯ್ತು.
ಹಿಂಗ್ ರೀಲ್ಸ್ ನೋಡೋದು.
ಹಾ ಹಾ.
ಹಾಯ್ ಫ್ರೆಂಡ್ಸ್, ನಾವು ಹಾಸ್ಟೆಲ್ ಹುಡುಗರು. ಹಾಸ್ಟೆಲ್ದಾಗ ಹುಡುಗರ ಪರಿಸ್ಥಿತಿ ಹೆಂಗದ ಅಂತ ಹೇಳಿ ನಾ ಏನ್ ಹೇಳೋದು ಬೇಕಾಗಿಲ್ಲ.
ಮತ್ತು ನಾವು ಎಲ್ಲಿಗೆ ಬಂದೇವು ಅಂದ್ರೆ ವಾಲಿಬಾಲ್ ಗ್ರೌಂಡಿಗೆ. ಇಲ್ಲಿ ಮಲ್ಲು ಅಣ್ಣ ಎಲ್ಲರಿಗೂ ವಾಲಿಬಾಲ್ ಆಡ್ಸಾಕತ್ತಿದ್ದ. ಅಂಥದ್ರಾಗ ನಾ ನಮ್ಮ ಸಂಗು ಬಂದು ಇಲ್ಲಿ ನಿಂತಿದ್ದೇವೆ ರೀ. ಸಂಗುನ ಕಡೆ ಒಂದು ಬಾಲ್ ಅವತ್ತು, ಅದು ಬಾಲ್ ಅವ್ನಿಗೆ ನೆಲಕ್ಕಿಲ್ರಿ. ಹಾಗೆ ಬಾಲ್ ಓಡ್ತು, ಅವನು ಬಾಲ್ ಹಿಂದೆ ಓಡ್ಕೋತ ಹೋದ. ಹೊಳೆ ಬಾಲ್ ತೊಗೊಂಡು ಗ್ರೌಂಡಿಗೆ ಬರೋಟ್ರಾಗೆ ಗ್ರೌಂಡ್ ಬಾಲ ತೊಗೊಂಡು ನಮ್ಮ ಸಂಗು ಹೊಳ್ಳಿ ಬಾಲ್ ಜಾಡ್ಸಿ ಹೋಗುದ್ರಿ. ಆ ಬಾಲ್ ಬಂದು ಇಲ್ಲಿ ನಮ್ಮ ಕೈ ಯಾರ ಕೈ ಸಿಗಲಿಲ್ಲ ರೀ. ಹಾಗೆ ಹೋಯ್ತ್ರು. ಮತ್ತು ನಮ್ಮ ದೋಸ್ತ ಬಾಲ್ ತರಕ್ಕೆ ಹೋದ್ರಿ. ಆ ಬಾಲ್ ತೊಗೊಂಡು ಮತ್ತೆ ಹೊಡಿತಾನೆ. ಇಲ್ಲಿ ಮತ್ತೆ ಯಾರ ಕೈ ಸಿಗೋದಿಲ್ಲ ರೀ ಅದು. ಹೊಳ್ಳಿ ನಾ ರೂಮಿಗೆ ಬಂದೀನಿ ರೀ. ರೂಮಿಗೆ ಬಂದು ಟೈಮ್ ನೋಡ್ದೆ ಒಂಬತ್ತು ಗಂಟೆ ಆಗಿತ್ತು ರೀ. ಒಂಬತ್ತು ಗಂಟೆ ಆಗಿತ್ತು. ನಮ್ಮ ರೋಹಿತನ ಹಾಸಿಗೆ ಮಾಡ್ಬೇಕಂತೇಳಿ ಎಲ್ಲ ಸ್ವಚ್ಛ ಕಸ ಹೊಡಗತ್ತಿದ್ದ. ಹಾಗೆ ಒಂದು ಲಾಗ್ ಮಾಡ್ತೀನಿ ಅಣ್ಣ, ಈ ಕಡೆ ನೋಡೋಣ ಅಂದ್ರೆ ಹೊಟ್ಟೆ ನಮ್ಮ ಅಣ್ಣ ನೋಡಲಾಗಿದ್ರಿ. ನನಗಾರ ಭಾಳ ಕೆಟ್ಟ ನಗು ಬರಾಕತ್ತೈತ್ರಿ. ನೀ ಲವ್ ಫೀಲಿಂಗ್ ಸಾಂಗ್ ಕೇಳ್ತಾ ಇದ್ದಿಲ್ಲ, ಯಾಕೆ ಲವ್ ಫೀಲಿಂಗ್ ಯಾಕೆ ಕೇಳತ್ತಿ?
ಹಾಡದ ಹೆಸರು ಹೇಳ್ತೇನೆ ನಂಗೆ.
ಏನಾಗ್ಯದ?
ಹಾಡದ ಹೆಸರು ಯಾವ್ದದ ಗೊತ್ತಿಲ್ಲ ಹಾಡ?
ಮಾತಿನ ಗಿಳಿ ಮೂಕಳಾದೆ ಅಂತ ಸಾಂಗ್ ಅದ.
ಹಾ, ಎಂತ ಫೀಲಿಂಗ್ ಹಾಡ.
It love feeling ಸಾಂಗ್ ಕೇಳಕ್ ಏನ್ ಕಾರಣ?
ಈಗ ಹೆಂಗನೆ ಗೊತ್ತೇನವ? ಈಗ ಕಾಣಿಸ್ತಲ್ಲ. ಹಾ, ಹಾಡ ಎಂತ ಚೆನ್ನಾದ್ರಿ.
ಆ ಮಲ್ಲೋಣ, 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 ಹೇಳೋಣ ಪಟನ.
ಏ ಹಾಕ. ಈಗ ಚಾಲು ಮಾಡ.
ಈಗ ಲವ್ ಫೀಲಿಂಗ್ ಸಾಂಗ್ ಕೇಳಕ್ ಏನ್ ನಿನಗ ಕಾರಣ ಏನು ಲವ್ ಫೀಲಿಂಗ್ ಸಾಂಗ್ ಕೇಳ?
ಟಿವಿ ಮಜಾ ಬಂದ್ರಲ್ಲ ಇವ್ರು.
ಹಾ ಮಲ್ಲೋಣ, ಹೇಳು ಮಲ್ಲೋಣ.
ನೋಡ್ ದೋಸ್ತ, ಅವ್ನು ಕೈ ಕೊಟ್ಟಾಳ. ಅದಕ್ಕ ಯಾ ಹಾಡ ಕೇಳ್ತಾನ ಗೊತ್ತಾ?
ಯಾಕೆ ಈಗ ಯಾಕೆ ಕೈ ಕೊಟ್ರಿ?
ಇಲ್ಲಿ ಬಂದ್.
ಓ ಓಕೆ, ಬಾಯ್ ಫ್ರೆಂಡ್ಸ್. ಮತ್ತೆ ನಾಳೆ ಸಿಗೋಣ ಮುಂದಿನ ಲಾಗ್ದಾಗ.
ಜರ ಮತ್ತೆ.
ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡುತ್ತೀವಿ. Good night.
ಕಡ ಮಾಡ.
ಸ್ಟ್ಯಾಂಡ್.